ನಮಸ್ಕಾರ ಮಿತ್ರರೇ, Tech Master Kannada ಚಾನಲ್ಗೆ ಆತ್ಮೀಯ ಸ್ವಾಗತ. ಟ್ರಾಯ್ ನಿಯಮದಂತೆ ಹೊಸ ಟ್ಯಾರಿಫ್ ಪ್ಲಾನ್ಗಳನ್ನು ಎಲ್ಲ DTH ಆಪರೇಟರ್ಗಳು ಕೊಡ್ತಾ ಇದ್ದಾರೆ. ನಿನ್ನೆಯಿಂದ ಅಂದರೆ ಫೆಬ್ರವರಿ 1ನೇ ತಾರೀಕು ಶುಕ್ರವಾರದಿಂದ ಹೊಸ ಆರ್ಡರ್ನಂತೆ ಚಾನಲ್ ಓನರ್ಸ್ ಮತ್ತೆ ಕೇಬಲ್ ಆಪರೇಟರ್ಸ್ ಎಲ್ಲರೂ ಈ ನಿಯಮವನ್ನ ಫಾಲೋ ಮಾಡ್ತಾ ಇದ್ದಾರೆ. ಹಾಗೇನೆ ಕನ್ಸ್ಯೂಮರ್ಸ್ ಹೊಸ ಪ್ಲಾನ್ಗೆ ಮೈಗ್ರೇಟ್ ಆಗ್ತಾ ಇದ್ದಾರೆ, DTH ಸರ್ವಿಸ್ಗಳನ್ನ ಪಡಿತಾ ಇದ್ದಾರೆ. ಬಹಳಷ್ಟು DTH providers ಅವರೇ ಪ್ರಿಪೇರ್ ಮಾಡಿರುವಂತಹ ಬೋಕೆ ಪ್ಲಾನ್ಗಳನ್ನ ಕೊಟ್ಟಿದ್ದಾರೆ. ಹಾಗೇನೆ ಕಸ್ಟಮರ್ಸ್ ಅವರಿಗೆ ಇಷ್ಟವಾದ ಚಾನಲ್ಗಳನ್ನು ಕೂಡ ಇಂಡಿವಿಜುವಲ್ ಆಗಿ ಆಯ್ಕೆ ಮಾಡಬಹುದು. ಸಪೋಸ್ ಯಾವ್ದಾದ್ರು DTH operators ಇಂಥದ್ದೇ ಬೋಕೆ ಪ್ಯಾಕೇಜ್ಗಳನ್ನ ಹಾಕಿಸಬೇಕು ಅಂತ ಏನಾದ್ರು ಹೇಳಿದ್ರೆ ಅದು ಟ್ರಾಯ್ ರೂಲ್ಸ್ ನ ಬ್ರೇಕ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಎಲ್ಲ DTH ಆಪರೇಟರ್ಗಳು ಬೋಕೆ ಪ್ಲಾನ್ಸ್ಗಳೊಂದಿಗೆ ಇಂಡಿವಿಜುವಲ್ ಚಾನಲ್ ಚಾಯ್ಸ್ ಆಪ್ಷನ್ ನ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಿಮ್ಮ DTH ಆಪರೇಟರ್ನ ವೆಬ್ಸೈಟ್ಗೆ ಹೋಗಿ ನಿಮ್ಮ ರಿಜಿಸ್ಟರ್ ಫೋನ್ ಅಥವಾ ID ಮೂಲಕ ಸೈನ್ ಇನ್ ಆಗಿ ಚಾನಲ್ಸ್ ಗಳನ್ನ ಆಯ್ಕೆ ಮಾಡಬಹುದು. ಅದು ಕೂಡ ನಿಮಗಿಷ್ಟವಾದ ಚಾನಲ್ಗಳನ್ನ. D2H ನವರು ಈ ಹಿಂದೆ 20 SD combo pack ಗಳನ್ನ ಕೊಟ್ಟಿದ್ರು. ಅದರಲ್ಲಿ ಕನ್ನಡದ 2 ಕಾಂಬೋ ಪ್ಯಾಕ್ ಗಳನ್ನು ಕೂಡ ಕೊಟ್ಟಿದ್ರು. ಅದರ ಸ್ಟಾರ್ಟಿಂಗ್ ಪ್ಯಾಕ್ಗೆ ಟ್ಯಾಕ್ಸ್ ಹೊರತುಪಡಿಸಿ 190 ರೂಪಾಯಿ ಚಾರ್ಜ್ ಮಾಡ್ತಾ ಇದೆ. ಅದರ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಇನ್ನು D2H ನವರು ಈಗ HD plan ಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಹಾಗಿದ್ರೆ ಅವು ಯಾವ್ಯಾವ್ದು ಅನ್ನೋದನ್ನ ನೋಡೋಣ ಬನ್ನಿ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಇದರಿಂದ ಲೇಟೆಸ್ಟ್ ಟೆಕ್ನಾಲಜಿ ವಿಡಿಯೋಗಳನ್ನ ನೋಡಬಹುದು. DTH ನವರು HD combo pack ಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಹಾಗೇನೆ ನಿಮ್ಮ SD combo channel pack ನೊಂದಿಗೆ ಇದನ್ನು ಕೂಡ ಆಡ್ ಮಾಡಬಹುದು. ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ನೀವು ನೋಡಿರ್ಬೋದು, ಕೇವಲ sun direct DTH ನವರಷ್ಟೇ ಯಾವುದೇ ರೀತಿಯ ನೆಟ್ವರ್ಕ್ ಚಾರ್ಜ್ ಅನ್ನ ಮಾಡಿಲ್ಲ, ಅಂದ್ರೆ ನೆಟ್ವರ್ಕ್ ಕೆಪಾಸಿಟಿ ಫೀಸ್. ಆದ್ರೆ D2H ನವರು ಚಾರ್ಜ್ ಮಾಡ್ತಾ ಇದ್ದಾರೆ. ಟ್ರಾಯ್ ನಿಯಮದ ಪ್ರಕಾರ 100 FTA ಚಾನಲ್ಗಳಿಗೆ 130 ರೂಪಾಯಿ ಪ್ಲಸ್ ಟ್ಯಾಕ್ಸ್. ಹಾಗೆ 100 ಚಾನಲ್ಗಳಾದ್ಮೇಲೆ 25 ಚಾನಲ್ವರೆಗೂ 20 ರೂಪಾಯಿನ ಎಕ್ಸ್ಟ್ರಾ ಪೇ ಮಾಡಬೇಕು. ಹಾಗೇನೆ ಮತ್ತೆ 25 ಚಾನಲ್ಗಳಿಗೆ ಅಂದರೆ ಟೋಟಲ್ ಆಗಿ 150 ಚಾನಲ್ಗಳಿಗೆ 40 ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಬೇಕು. ಅಂದರೆ 130 ರೂಪಾಯಿ ಪ್ಲಸ್ 40 ರೂಪಾಯಿ ಪ್ಲಸ್ ಟ್ಯಾಕ್ಸ್. ಆದರೆ ಯಾವುದೇ ಕಾರಣಕ್ಕೂ 20 ರೂಪಾಯಿಗಿಂತ ಜಾಸ್ತಿ ಚಾರ್ಜ್ ಮಾಡೋ ಹಾಗಿಲ್ಲ. 25 ಚಾನಲ್ಗಳಿಗೆ ಬೇಕಿದ್ರೆ ಕಡಿಮೆ ಮಾಡ್ಬೋದು. ಹೀಗಾಗಿ ಕೇವಲ ಸನ್ ಡೈರೆಕ್ಟ್ನವರಷ್ಟೇ 100 ಚಾನಲ್ಗಳಾದ್ಮೇಲೆ ಇನ್ನೂ 50 ಫ್ರೀ ಟು ಏರ್ ಚಾನಲ್ಗಳನ್ನು ಯಾವುದೇ ರೀತಿಯ ಚಾರ್ಜ್ ಮಾಡದೆ ಉಚಿತವಾಗಿ ಕೊಡ್ತಾ ಇದ್ದಾರೆ. ಅದರ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿದೆ. ಆದರೆ D2Hನವರು 100 FTA ಚಾನಲ್ಗಳಾದ್ಮೇಲೆ ಪ್ರತಿಯೊಂದು ಚಾನಲ್ಗೆ ಒಂದು ತಿಂಗಳಿಗೆ 1 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ, ಅದು ಕೂಡ 15 ಚಾನಲ್ಗಳವರೆಗೆ. ಹಾಗೆಯೇ ಕಸ್ಟಮರ್ಸ್ 100 ಚಾನಲ್ಗಳಾದ್ಮೇಲೆ 16ರಿಂದ 25 ಚಾನಲ್ಗಳನ್ನು ಆ್ಯಡ್ ಮಾಡಿಕೊಂಡ್ರೆ ಟ್ರಾಯ್ ನಿಯಮದಂತೆ ನೆಟ್ವರ್ಕ್ ಕೆಪಾಸಿಟಿ ಫೀಸ್ ಅಂತ 20 ರೂಪಾಯಿಗಳನ್ನು ಪ್ರತಿ ತಿಂಗಳಿಗೆ ಪೇ ಮಾಡಬೇಕಾಗತ್ತೆ. ಇನ್ನು D2Hನವರ HD combo ಪ್ಲಾನ್ಗಳಿಗೆ ಬಂದರೆ ಮೊದಲನೇದಾಗಿ ಸಿಲ್ವರ್ HD combo plan, ಇದು 188 ರೂಪಾಯಿಗೆ ಸಿಗ್ತಾ ಇದೆ. ಇದರಲ್ಲಿ ಇನ್ಫೋಟೈನ್ಮೆಂಟ್, ಮ್ಯೂಸಿಕ್, ನ್ಯೂಸ್ ಚಾನಲ್ಗಳು ಸಿಗ್ತಾ ಇದ್ದಾವೆ. ಹಾಗೆಯೇ ಎರಡನೇದಾಗಿ ಸಿಲ್ವರ್ ಪ್ಲಸ್ HD combo, ಇದರ ಪ್ರೈಸ್ 246 ರೂಪಾಯಿ ಆಗುತ್ತೆ. ಇದರಲ್ಲೂ ಕೂಡ ಇನ್ಫೋಟೈನ್ಮೆಂಟ್, ಮೂವೀಸ್, ಮ್ಯೂಸಿಕ್, ನ್ಯೂಸ್ ಚಾನಲ್ಗಳು ಸಿಗ್ತಾ ಇದಾವೆ. ಹಾಗೆ ಮೂರನೇದಾಗಿ ಗೋಲ್ಡ್ HD combo pack, ಇದು 318 ರೂಪಾಯಿಗೆ ಸಿಗ್ತಾ ಇದೆ. ಇನ್ನು ನಾಲ್ಕನೇದಾಗಿ diamond kids HD combo pack, ಇದರ ಬೆಲೆ 405 ರೂಪಾಯಿ. ಇದರಲ್ಲಿ ಇನ್ಫೋಟೈನ್ಮೆಂಟ್, ಮ್ಯೂಸಿಕ್, ನ್ಯೂಸ್ ಹಾಗೂ ಕಿಡ್ಸ್ ಚಾನೆಲ್ಗಳು ಸಿಗ್ತಾ ಇದಾವೆ. ಇನ್ನು ಐದನೇದಾಗಿ ಡೈಮಂಡ್ HD combo pack. ಇದಕ್ಕೆ 455 ರೂಪಾಯಿ ಆಗುತ್ತೆ. ಇದರಲ್ಲೂ ಕೂಡ ಇನ್ಫೋಟೈನ್ಮೆಂಟ್, ಮ್ಯೂಸಿಕ್, ನ್ಯೂಸ್ ಹಾಗೂ ಮೂವೀಸ್ ಚಾನೆಲ್ಗಳನ್ನು ಕೂಡ ನೋಡಬಹುದು. ಆರನೇದಾಗಿ diamond sports HD combo pack. ಇದರ ಬೆಲೆ 351 ರೂಪಾಯಿ ಆಗುತ್ತೆ. ಇದರಲ್ಲಿ ಮುಖ್ಯವಾಗಿ 12 ಸ್ಪೋರ್ಟ್ಸ್ ಚಾನೆಲ್ಗಳು ಇದಾವೆ. ಇನ್ನು ಏಳನೇ ಹಾಗೂ ಕಡೆಯದಾಗಿ ಪ್ಲಾಟಿನಂ HD combo pack. ಇದರಲ್ಲಿ ಇನ್ಫೋಟೈನ್ಮೆಂಟ್, ಮ್ಯೂಸಿಕ್, ನ್ಯೂಸ್, ಸ್ಪೋರ್ಟ್ಸ್ ಹಾಗೂ ಮೂವೀಸ್ ನ ಎಲ್ಲಾ ಚಾನೆಲ್ಗಳನ್ನ ನೋಡಬಹುದು. ಇದರ ಪ್ರೈಸ್ ಪ್ರತಿ ತಿಂಗಳಿಗೆ 586 ರೂಪಾಯಿ ಆಗುತ್ತೆ. ಹಾಗೇನೆ ಇಲ್ಲಿ ಹೇಳಿರುವಂತ ಎಲ್ಲಾ HD ಚಾನೆಲ್ಗಳ ಪ್ಯಾಕೇಜು ಪ್ರತಿ ತಿಂಗಳಿಗೆ. ಅಂದಹಾಗೆ ಈ ಎಲ್ಲ HD ಪ್ಯಾಕೇಜ್ಗಳು HD setup box ನಲ್ಲಿ ಮಾತ್ರ ವರ್ಕ್ ಆಗುತ್ತೆ. ಹಾಗೆ ಇಲ್ಲಿ ಹೇಳಿರುವಂತ ಎಲ್ಲ HD ಪ್ಲಾನ್ಗಳ ಪ್ರೈಸ್ DRP ಅಂದ್ರೆ ಡಿಸ್ಟ್ರಿಬ್ಯೂಟರ್ ರಿಟೈಲ್ ಪ್ರೈಸ್. ಹಾಗಾಗಿ ಇದಕ್ಕೆ ಸಪರೇಟ್ ಆಗಿ ಟ್ಯಾಕ್ಸ್ ಪೇ ಮಾಡಬೇಕಾಗತ್ತೆ. ಈ ಚಾನೆಲ್ಗಳ ಲಿಸ್ಟ್ ಹಾಗೂ ಪ್ರೈಸ್ ಮುಂದಿನ ದಿನಗಳಲ್ಲಿ ವೇರಿಯೇಷನ್ ಆಗ್ಬೋದು. ಹಾಗಿದ್ರೆ ಈಗ D2H ನ ವೆಬ್ಸೈಟ್ಗೆ ಹೋಗಿ ಚಾನೆಲ್ಗಳನ್ನ ಆಯ್ಕೆ ಮಾಡಿ. ಇದರಲ್ಲಿ ನೀವು ಬೋಕೆ ಪ್ಲಾನ್ಗಳನ್ನಾದ್ರೂ ಸೆಲೆಕ್ಟ್ ಮಾಡಬಹುದು ಅಥವಾ ಇಂಡಿವಿಜುವಲ್ ಆಗಿ ಸೆಲೆಕ್ಟ್ ಮಾಡಬಹುದು. ಇಲ್ಲಿ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇಲ್ಲ. ಈ ತಿಂಗಳು ಸೆಲೆಕ್ಟ್ ಮಾಡಿದ ಪ್ಯಾಕೇಜ್ ಅಥವಾ ಚಾನೆಲ್ಗಳನ್ನ ಮುಂದಿನ ತಿಂಗಳಿಗೆ ಬದಲಾವಣೆ ಕೂಡ ಮಾಡಬಹುದು ಅಥವಾ ಅದನ್ನೇ ಮುಂದುವರಿಸಬಹುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.